Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ ಎಲ್ಲ ಸೂಪರ್ ಆಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋದಲ್ಲಿ meesho ಮತ್ತು flipkart ಕೆಲವೊಂದು ಪ್ರಾಡಕ್ಟ್ಸ್ನ ತರಿಸಿದ್ದೆ. ಅದ್ರ ಬಗ್ಗೆ ಒಂದು honest review ಕೊಡ್ತಾ ಇದ್ದೀನಿ. ಕೆಲವೊಂದನ್ನು ನಾನು ತುಂಬ ದಿವಸದಿಂದ ಯೂಸ್ ಮಾಡ್ತಾ ಇದ್ದೀನಿ, ಒಂದೊಳ್ಳೆ ಬೆಸ್ಟ್ ರಿಸಲ್ಟ್ ಇದೆ. ಹಾಗೆ ಕೆಲವೊಂದು ಇವಾಗ ನಾನು ಅದನ್ನು ಓಪನ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ products ಅಂತೂ ತುಂಬಾ ಚೆನ್ನಾಗಿದೆ. ಯಾವುದೆಲ್ಲ ಚೆನ್ನಾಗಿದೆ ಮತ್ತು ಯಾವುದೆಲ್ಲ ಚೆನ್ನಾಗಿಲ್ಲ ಅನ್ನೋದನ್ನು ನಾನು honest review ಕೊಡ್ತಾ ಇದ್ದೀನಿ. ಸೊ ಖಂಡಿತ ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ನಿಯರ್ಲಿ ಟ್ವೆಂಟಿ ಪ್ರಾಡಕ್ಟ್ ನಾನು ರಿವ್ಯೂ ಕೊಡ್ತಾ ಇದ್ದೀನಿ. ಕೆಲವೊಂದು ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ, ವರ್ತಿದೆ ಅಂತಲೇ ಹೇಳ್ಬೋದು. ಇಷ್ಟು ಕಡಿಮೆ ರೇಟಲ್ಲಿ ಇಷ್ಟು ಚೆನ್ನಾಗಿರೋ ಪ್ರಾಡಕ್ಟ್ ಸಿಗುತ್ತಾ ಅನ್ನೋ ರೀತಿ ಕೆಲವೊಂದು products ಇದೆ. ಇದು ನಾನು ಎರಡು ಸರ ಮತ್ತು ಒಂದು ಉಂಗುರ ತರಿಸಿದೆ. ಇದು ಏನೆಂದರೆ ಸಿಂಪಲ್ ಅಂದರೆ ಸಿಂಪಲ್ಲು, ತುಂಬಾ ಚೆನ್ನಾಗಿರುತ್ತೆ, ಎಲಿಗೆಂಟಾಗಿರುತ್ತೆ. ನಾವು ಕಾಲೇಜ್ಗೆ ಹೋಗುವಂಥ ಹುಡುಗಿರಿಗೆ ತುಂಬಾ ಚೆನ್ನಾಗಿರುತ್ತೆ, ಸಿಂಪಲ್ ಲುಕ್ಕು ಕೊಡುತ್ತೆ ಇದು. ನನಗೆ ಈ ಥರ ಸರಗಳು ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ರೆಗ್ಯುಲರ್ ವೇರು ಕೂಡ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ನಾವು ಇದನ್ನು ಬಿಸಿನೀರಲ್ಲಿ ಸ್ನಾನ ಮಾಡೋದು ಆ ಥರ ಮಾಡೋದಕ್ಕಾಗಲ್ಲ. ಇದನ್ನು ನಾವು ನೀಟಾಗಿ ಕ್ಯಾರಿ ಮಾಡಿಕೊಂಡ್ರೆ ತುಂಬ ದಿವಸದವರೆಗೂ ಇದನ್ನು ಮೇಂಟೈನ್ ಮಾಡಬಹುದು. ಬಟ್ ನನಗೆ ಈ ಥರ ಚೈನ್ಗಳು ತುಂಬ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಇದು ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸು. ನಿಮಗೇನಾದರೂ ಪ್ರೈಸ್ ಬೇಕು ಅಂತಂದರೆ ಖಂಡಿತ ಕಾಮೆಂಟ್ ಮಾಡಿ. ಹಾಗೆ ಈ ಪ್ರಾಡಕ್ಟ್ಸ್ಗಳ ಲಿಂಕ್ ಬೇಕು ಅಂತಂದರೂ ಕೂಡ ಕಮ್ ಖಂಡಿತ ಕಾಮೆಂಟ್ ಮಾಡಿ, ನಾನು ಲಿಂಕ್ ನಿಮಗೆ ಕಳಿಸ್ತೀನಿ. ಕೆಲವೊಂದು products ನಾನು ಇದನ್ನು ತೊಗೊಂಡು ತುಂಬಾ ದಿವಸ ಆಯಿತು, ತುಂಬ ತುಂಬ ದಿವಸದಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದೊಂದು ನೆಕ್ಸ್ಟ್ ಪ್ರಾಡಕ್ಟು. ಇದು ಮಕ್ಕಳು ಹಾಸಿಗೆ ಮೇಲೆ ನೇಚರ್ ಮಾಡ್ಕೊಂಡ್ಬಿಡ್ತವೆ, ತುಂಬಾ ಇರಿಟೇಷನ್ ಆಗುತ್ತೆ. ಏಕೆಂದರೆ ಹಾಸಿಗೆಗಳ್ನ ಒಗೆಯೋದಕ್ಕಾಗಲ್ಲ. ಅಂಥ ಟೈಮಲ್ಲಿ ಇದನ್ನು ಯೂಸ್ ಮಾಡೋದ್ರಿಂದ ಒಂದು ಸ್ವಲ್ಪ ನಾವು ಮೇಂಟೈನ್ ಮಾಡಬಹುದು. ಚಿಕ್ಕ ಮಕ್ಕಳಿರೋಂಥ ಮನೆಯವ್ರಿಗೆ ತುಂಬಾ ಎಲ್ಪ್ಫುಲ್ ಆಗುತ್ತೆ ಈ ಒಂದು ಪ್ರಾಡಕ್ಟು. ಇದು ಜಿಪ್ ಕೊಟ್ಟಿರ್ತಾರೆ. ಇದನ್ನು ಹಾಸಿಗೆಗೆ ಸುತ್ತ ಹಾಕಿ ಜಿಪ್ ಹಾಕಿ ಕವರ್ ಮಾಡಿಬಿಟ್ರೆ ಹಾಸಿಗೆ ಏನು ನೆನೆಯೋದಿಲ್ಲ. ಈ ಪ್ರಾಡಕ್ಟು ತುಂಬಾ ಚೆನ್ನಾಗಿದೆ, ಬೈ ಮಾಡ್ಬೋದು. ಚಿಕ್ಕ ಮಕ್ಕಳು ಇರೋವಂಥ ಮನೆಗೆ ಇದೊಂದು ಬೆಸ್ಟ್ ಆ್ಯಂಡ್ ಬೆಸ್ಟ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಮಕ್ಕಳಿಗೆ ಅಂತ ನಾನು ಕೆಲವೊಂದು ಬಟ್ಟೆನ ತರಿಸಿದ್ದೆ. ಅದರಲ್ಲಿ ಇದು ಬ್ಲ್ಯಾಕ್ ಕಲರ್ ಪ್ಯಾಂಟು, ಇದು ನಾರ್ಮಲ್ ವೇರು ಡೈಲಿ ಯೂಸ್ಗೆ ಅಂತ. ಇದು ಕೂಡ ತುಂಬಾ ಚೆನ್ನಾಗಿದೆ, ಬೆಸ್ಟ್ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಹಾಗೆ ಒಂದು ಜೀನ್ಸ್ ಪ್ಯಾಂಟ್ ತರಿಸಿದ್ದೆ. ಇದು ಸ್ವಲ್ಪ ಅಂದರೆ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ನಾನು ಹೇಳಿದ ಸೈಜ್ಗೂ ಇದು ಸೈಜ್ಗೂ ಸ್ವಲ್ಪ ವೇರಿಯೇಷನ್ ಆಗಿತ್ತು. ಬಟ್ ಕ್ವಾಲಿಟಿ is okay, ಚೆನ್ನಾಗಿದೆ ಕ್ವಾಲಿಟಿ. ಇದು meeshoದಲ್ಲಿ ಬುಕ್ ಮಾಡಿ ತೊಗೊಂಡಿದ್ದಿದ್ದು. ನೀವು ಮ್ಯಾಟ್ ನೋಡಿದ್ರಲ್ವಾ, ಅದು flipkart ಬುಕ್ ಮಾಡಿ ತೊಗೊಂಡಿದ್ದಿದ್ದು. ಇದು ವೈಟ್ ಕಲರ್ ಟೀ ಶರ್ಟು, ಇದು ನಮ್ಮ ದೊಡ್ಡ ಮಗನಿಗೆ ಅಂತ ತರಿಸಿದ್ದೆ. ಇದು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಸೊ ಇದಕ್ಕೆ ಟೆನ್ ಆಫ್ ಟೆನ್ನೇ ಕೊಡ್ಬೋದು. meeshoದಲ್ಲಿ ತೊಗೊಂಡಿದ್ದಂಥ ಪ್ರಾಡಕ್ಟು ಇದು. ಸೊ ಇದು ಕ್ಲಾತು ತುಂಬಾ ಚೆನ್ನಾಗಿತ್ತು. ಹಾಗೆ ಆ ವೈಟು ಶರ್ಟ್ಗೆ ಇದೊಂದು ಜೀನ್ಸ್ ಜಾಕೆಟ್ ತರಿಸಿದ್ದೆ. ಇದು ಕೂಡ ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದು ಸ್ವಲ್ಪ ಬ್ಲ್ಯಾಕ್ ಬರಲ್ಲ, ಬ್ಲೂನು ಬರಲ್ಲ, ಸ್ವಲ್ಪ ಮಿಕ್ಸ್ ಕಲರ್ ಬರುತ್ತೆ. ಬಟ್ ಇದು ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಆ್ಯಂಡ್ ಡಿಸೈನ್ ಕೂಡ ತುಂಬಾ ಚೆನ್ನಾಗಿದೆ.
ಇದು ಕೂಡ ಒಂದು ವರ್ತ್ ಅಂತಲೇ ಹೇಳ್ಬೋದು. ಅಂದರೆ ನನ್ನ ಮಕ್ಕಳಿಗೆ ಈ ಥರ ಓಪನ್ ಮಾಡೋದು ಎಲ್ಲ ತುಂಬಾ ಇಷ್ಟ, ಹಂಗಾಗಿ ಅವರೇ ಓಪನ್ ಮಾಡ್ತಾ ಇದ್ದಾರೆ ಅಷ್ಟೇ, ನಾನೇನು ಅದನ್ನು ತೋರಿಸ್ತಾ ಇಲ್ಲ, ಜಸ್ಟ್ ವೀಡಿಯೋ ಮಾಡ್ಕೊಳ್ತಿದ್ದೆ. ಹಾಗೆ ಶೂ ತರಿಸಿದ್ದೆ. ಇದು ದೊಡ್ಡ ಮಗನಿಗೆ ಅಂತ, ಅಂದರೆ ಅದಕ್ಕೆ ಮ್ಯಾಚಿಂಗ್ ಅಂತ ತರಿಸಿದ್ದಿದ್ದು. ಹಾಗೆ ಇದು ಚಿಕ್ಕ ಮಗನಿಗೆ ಅಂತ ತರಿಸಿದ್ದಿದ್ದು. ಶೂನು ಕೂಡ ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ. ಹಾಗೆ ಇದು ನನ್ನ ಹಸ್ಬೆಂಡ್ ತರಿಸ್ಕೊಂಡಿದ್ರು. ಇದು flipkart ಲ್ಲಿ ತರಿಸ್ಕೊಂಡಿರೋವಂಥದ್ದು, ಅವ್ರಿಗೆ ಆಫರಲ್ಲಿ ಸಿಕ್ಕಿತ್ತು. ಇವಾಗ ಒಂದು ಸ್ವಲ್ಪ ಇದು ಪ್ರೈಸ್ ಜಾಸ್ತಿ ಆಗಿದೆ, but best and best quality, ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಸೂಪರ್ ಅಂತಲೇ ಹೇಳ್ಬೋದು. ಇದು flipkart ಲ್ಲಿ ಬುಕ್ ಮಾಡಿ ತೊಗೊಂಡಿದ್ದಿದ್ದು. ಕೆಲವೊಂದು ಪ್ರಾಡಕ್ಟ್ ನಾನು ಬುಕ್ ಮಾಡಿದ್ರೆ ಆಲ್ಮೋಸ್ಟ್ meeshoದಲ್ಲೇ ಮಾಡೋ ಅಂಥದ್ದು. ನನ್ನ ಹಸ್ಬೆಂಡ್ ಮಾಡಿದ್ರೆ ಅವರು flipkart ಲ್ಲಿ ಜಾಸ್ತಿ ಮಾಡ್ತಾರೆ. ನನಗೆ meesho ಸ್ವಲ್ಪ ಕಂಫರ್ಟಬಲ್ ಆಗಿರುತ್ತೆ, ಹಾಗಾಗಿ ಪ್ರಾಡಕ್ಟ್ ಎರಡರಲ್ಲೂ ತುಂಬಾ ಚೆನ್ನಾಗಿರುತ್ತೆ. ಬಟ್ ಕೆಲವೊಂದು ಸಲ ಅಮೌಂಟ್ ವೇರಿಯೇಷನ್ ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಹಾಗೆ ಇದು ಸೀಲಿಂಗ್ ಮಿಷಿನ್ನು. ಇದು ನಾನೊಂದು ಕೆಲ್ ಚಿಕ್ಕದೊಂದು ಪುಟ್ಟದೊಂದು ಬಿಸ್ನೆಸ್ ಮಾಡ್ತಾಯಿದ್ದೆ, ಅದಕ್ಕೆ ಅಂತ ಇದನ್ನು ಸ್ಟಾರ್ಟ್ ಮಾಡಿದ್ದೆ, ಅದಕ್ಕೆ ಅಂತ ಇದನ್ನು ತರಿಸಿರೋದು. ಇದು ತುಂಬ ದಿವಸದಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅಂದರೆ ಪ್ರಾಡಕ್ಟ್ನ ಸೀಲಿಂಗ್ ಮಾಡುವಂಥದ್ದು. ಇದು ಕ್ವಾಲಿಟಿ ಚೆನ್ನಾಗಿದೆ. ನಾನು ತುಂಬ ದಿವಸದಿಂದ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಬೇಕಂತಂದರೆ ಇದನ್ನು ಕೂಡ ನೀವು ಪರ್ಚೇಸ್ ಮಾಡಬಹುದು. ಬೇಕಂದರೆ ನಾನು ಈ ಲಿಂಕ್ ಕೂಡ ನಿಮಗೆ ಕಳಿಸ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿ ವೈಸು ವರ್ತ್ ಅಂತಲೇ ಹೇಳ್ಬೋದು. ತುಂಬ ಪ್ರೈಸ್ ಏನು ಜಾಸ್ತಿ ಇಲ್ಲ, ಕ್ವಾಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಮನೇಲಿ ಯೂಸ್ ಮಾಡೋ ಅಂಥವ್ರಿಗೆ ಏನಿದು ಅವಶ್ಯಕತೆ ಏನಿಲ್ಲ. ಅದೇ ಇದು ಬಿಸ್ನೆಸ್ ಮಾಡೋ ಅಂಥವ್ರಿಗೆ, ಪುಟ್ಟದಾಗಿ ಬಿಸ್ನೆಸ್ ಮಾಡೋ ಅಂಥವ್ರಿಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಸೀಲಿಂಗ್ ಮಿಷಿನು ಅಂದರೆ ಮನೇಲಿ ಚಿಕ್ಕ ಪುಟ್ಟ ಯಾವುದಾದ್ರೂ ಏನಾದರೂ ಪ್ಯಾಕೆಟ್ಸು ಸೀಲಿಂಗ್ ಮಾಡ್ತೀನಿ ಅದಕ್ಕೆ ಕಡಿಮೆ ರೇಟಿನ ಚಿಕ್ಕದಾಗಿ ಸಿಗುತ್ತೆ. ಬಟ್ ಇದು ಬಿಸ್ನೆಸ್ ಮಾಡೋ ಅಂಥವರಿಗೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದೊಂದು ಬಟ್ಟೆ ತರಿಸಿದ್ದೆ. ಇದು ನಾನು ಫಸ್ಟ್ ತರಿಸಿದ್ದು ಎಲ್ ಸೈಜ್ ತರಿಸಿದ್ದೆ. ಬಟ್ ಎಲ್ ಸೈಜು ಒಂದು ಸ್ವಲ್ಪ ಕರೆಕ್ಟ್ ಆಗ್ತಿತ್ತು, ಬಟ್ ಪ್ಯಾಂಟು ಟೈಟ್ ಆಗ್ತಾಯಿತ್ತು. ಸರಿ ಅಂದ್ಬಿಟ್ಟು ನಾನು ಡಬಲ್ ಎಕ್ಸ್ ಎಲ್ ತರಿಸ್ದೆ, ನಾನೇ ಸ್ಟಿಚ್ ಮಾಡ್ಕೊಂಡ್ರೆ ಆಯ್ತು ಅಂತ. ನನಗೇನು ಅನ್ನಿಸ್ತು ಅಂದರೆ ಎಕ್ಸ್ ಎಲ್ ತರಿಸಿದ್ದು ಎಲ್ ತರಿಸಿದ್ದು ಸೈಜು ಮತ್ತು ಇದು ಸೈಜು ಪ್ಯಾಂಟು ಒಂದೇ ಇತ್ತು, ಏನು ಅಂಥ ವೇರಿಯೇಷನ್ ಇರಲಿಲ್ಲ. ಟಾಪು ಮಾತ್ರ ಕ್ವಾಲಿಟಿ ಚೆನ್ನಾಗಿ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಬಟ್ ಅಂದರೆ ಪ್ಯಾಂಟು ಸ್ವಲ್ಪ ಲೂಸ್ ಇರಬೇಕಿತ್ತು. ಎಕ್ಸ್ ಎಲ್ಲಿಗೆ ಟಾಪ್ ಕರೆಕ್ಟ್ ಇದೆ, ಬಟ್ ಪ್ಯಾಂಟು ಸ್ವಲ್ಪ ಚಿಕ್ಕ ಸೈಜು ಅಂತ ನನಗೆ ಅನ್ನಿಸ್ತು. ಅದೊಂದು ಪ್ಯಾಂಟ್ ಒಂದು ಟೈಟ್ ಅನ್ನಿಸ್ತು ಅಷ್ಟು. ಅದು ಬಿಟ್ಟರೆ ಇದು ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಅದೊಂದು ಫಾಲ್ಟ್ ಅನ್ನಿಸ್ತು. ಇದು meeshoದಲ್ಲಿ ಬುಕ್ ಮಾಡಿರೋಂಥದ್ದು. ಇದು ಕೂಡ ಅಮೌಂಟು ವರ್ತ್ ಅನ್ನಿಸ್ತು. ಇದು ಟೂ ಪೀಸ್ ಸೆಟ್ಟು, ತುಂಬಾ ಚೆನ್ನಾಗಿದೆ. ನಾನು ಮತ್ತು ನನ್ನ ಸಿಸ್ಟರು ಇಬ್ಬರೂ ಒಂದೇ ಕಲರ್ನೇ ಬುಕ್ ಮಾಡಿ ತರಿಸಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಅದೊಂದು ವೇರಿಯೇಷನ್ ಆಯಿತು ಅಷ್ಟೇ. ಹಾಗೆ ಇದೊಂದು ಮೊಬೈಲ್ ಬುಕ್ ಮಾಡಿ ತೊಗೊಂಡಿದ್ದೆ. ಇದು flipkart ಲ್ಲಿ ತೊಗೊಂಡಿರೋವಂಥದ್ದು, ಮೋಟೋ ಜಿ ಜಿ ಮೊಬೈಲು. ಇದು ಏನಂದರೆ ಸ್ಟೋರೇಜ್ ಬಂದು ಏಯ್ಟಿ ಒನ್ ಜಿ ಬಿ. ಇದ್ರ ನೇಮು ಮೋಟ್ರೋವಾಲ. ಸ್ಟೋರೇಜ್ ಬಂದು eighty one G B, RAM eight G B, camera front sixteen M P ಇರೋವಂಥದ್ದು, Android ವರ್ಷನು twelve. ತುಂಬಾ ಚೆನ್ನಾಗಿದೆ ಮೊಬೈಲು. ನಾನು ತುಂಬ ದಿವಸದಿಂದ ಯೂಸ್ ಮಾಡ್ತಿದ್ದೀನಿ. ಅಂದರೆ ನಾನು ವೆಡ್ಡಿಂಗ್ ಆ್ಯನಿವರ್ಸರಿಗೆ ತೊಗೊಂಡಿದ್ದು. ತುಂಬಾ ಚೆನ್ನಾಗಿದೆ ಮೊಬೈಲ್, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಅಂದರೆ ಇದ್ರ ಬಗ್ಗೆ ಸರ್ಚ್ ಮಾಡೇ ತೊಗೊಂಡಿದ್ದು. ಇದು ಫುಲ್ ಕ್ಯಾಶ್ ಕೊಟ್ಟೇನು ತೊಗೊಂಡಿಲ್ಲ, ಮಂತ್ಲಿ ಕಟ್ಟೋ ಥರ ರೀತಿ ಮಾಡಿಕೊಂಡು ನಾನು ತೊಗೊಂಡಿರೋ ಅಂಥದ್ದು. ಬಟ್ ತುಂಬಾ ಚೆನ್ನಾಗಿದೆ, ನಾನು ಯೂಸ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು meeshoದಲ್ಲಿ ಬುಕ್ ಮಾಡ್ತಾರೆ, ಕೆಲವೊಬ್ಬರು flipkartಲ್ಲಿ ಬುಕ್ ಮಾಡ್ತಾರೆ. ನಿಮ್ಗೆ ಯಾವುದು ಬೆಸ್ಟ್ ಆ್ಯಪ್ ಅಂತ ಹೇಳಿ. ಮೋಟ್ರಲ್ಲ ಮೊಬೈಲನ್ನು ಯಾರ್ಯಾರು ಯೂಸ್ ಮಾಡ್ತೀರೋ, ಹೇಗಿದೆ ರಿವ್ಯೂ ಖಂಡಿತ ಹೇಳಿ, ನನಗೂ ಕೂಡ ತುಂಬ ಖುಷಿ ಆಗುತ್ತೆ. ತುಂಬ ಜನ ಈ ಮೊಬೈಲ್ ಹ್ಯಾಂಗ್ ಆಗುತ್ತೆ ಅಂತಾರೆ, ಗೊತ್ತಿಲ್ಲ ನನಗೆ. ನಾನು ಸರ್ಚ್ ಮಾಡಿದ್ದು ನೋಡಿದ ಮಟ್ಟಿಗೆ ತುಂಬ ಚೆನ್ನಾಗಿದೆ ಅನ್ನೋ ರಿವ್ಯೂನೇ ಇತ್ತು. ಹಾಗಾಗಿ ನಾವು ಇದನ್ನು ತೊಗೊಂಡ್ವಿ. ಫಸ್ಟ್ ಟೈಮ್ ನಾವು ಈ ಕಂಪ್ನಿಯಲ್ಲಿ ತೊಗೊಂಡಿರೋದು. ಬಟ್ ತುಂಬಾ ಚೆನ್ನಾಗಿದೆ, ಸದ್ಯಕ್ಕೆ ಚೆನ್ನಾಗಿದೆ, ಯೂಸ್ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟು ಯಾವ ಪ್ರಾಡಕ್ಟ್ ಅಂತಂದರೆ ಇದು flipkartಲ್ಲಿ ತೊಗೊಂಡಿರೋ ಅಂಥದ್ದು, meesho ಅಲ್ಲ. ಇದು ಆಫರಲ್ಲಿ ತೊಗೊಂಡಿದ್ದು, ನಿಯರ್ಲಿ ಟ್ವೆಲ್ ತೌಸಂಡ್ ಏನೋ ಆಗಿತ್ತು ಇದಕ್ಕೆ. ನೆಕ್ಸ್ಟು ಇದೊಂದು ಜ್ಯುವೆಲರಿ ಬುಕ್ ಮಾಡಿ ಮಾಡಿದ್ದೆ. ಇದು ನಾನು ಲಾಂಗ್ ಸರ ಅಂತ ಅಂದ್ಕೊಂಡಿದ್ದೆ, ಬಟ್ ಇದು ಶಾರ್ಟ್ ಇದೆ, ಬಟ್ ಆದರೂ ಚೆನ್ನಾಗಿದೆ. ಇದು ಹೇಗೆ ಅಂತಂದರೆ ತ್ರೀ ಟೂ ಇನ್ ಒನ್, ಅಂದರೆ ಡಾಲರ್ ಇದೆಯಲ್ವ, ಅದನ್ನು ನಾವು ಸರ ಎರಡು ಸರಕ್ಕೂ ಅಟ್ಯಾಚ್ ಮಾಡ್ಕೊಳ್ಬೋದು. ಇದಕ್ಕೆ ಎರಡು ಕಲರ್ ಕೊಟ್ಟಿದ್ದಾರೆ, ಮರೂನ್ ಕಲರು ಮತ್ತು ಗ್ರೀನ್ ಕಲರು. ಇದು ಎಲ್ಲ ಸ್ಯಾರಿ ಮತ್ತು ಡ್ರೆಸ್ಗಳಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಟೂ ಇನ್ ಒನ್, ಅದಕ್ಕೋಸ್ಕರ ಇದನ್ನು ಬುಕ್ ಮಾಡ್ಕೊಂಡಿದ್ದೆ. ಇದು ಪೆಂಡೆಂಟ್ ಅಂತೂ ಸಖತ್ತು ಕ್ಯೂಟಾಗಿತ್ತು, ತುಂಬಾ ಚೆನ್ನಾಗಿತ್ತು. ಇದೇನೆಂದರೆ ನಾನು ಬುಕ್ ಮಾಡಿದಾಗ ಗ್ರೀನ್ ಕಲರ್ದು ಸ್ವಲ್ಪ ಡ್ಯಾಮೇಜ್ ಇತ್ತು, ಹಾಗಾಗಿ ಇದನ್ನು ನಾನು ಮತ್ತೆ ಇನ್ನೊಂದು ಸಲ ರಿಟರ್ನ್ ಮಾಡಿದೆ. ಬಟ್ ಕ್ವಾಲಿಟಿ ವೈಸೆಲ್ಲ ತುಂಬಾ ಚೆನ್ನಾಗಿದೆ. ಅಂದರೆ ಇಷ್ಟು ನಾನು ತೊಗೊಂಡಿದ್ದ ಪ್ರೈಸಿಗೆ ಇದು ವರ್ತ್ ಅಂತಲೇ ಅನ್ನಿಸ್ತು. ಬಟ್ ನಾವು ಕ್ವಾಲಿಟಿ ಪ್ರೈಸ್ ಮೇಲೆ ಡಿಪೆಂಡ್ ಆಗುತ್ತೆ, ನಾವು ಪ್ರೈಸ್ ಎಷ್ಟು ತೊಗೊಳ್ತೀವೋ ಅದ್ರ ಮೇಲೆ ಕ್ವಾಲಿಟಿ ಇರುತ್ತೆ. ಬಟ್ ನಾನು ತೊಗೊಂಡಿದ್ದ ಪ್ರೈಸಿಗೆ ಅದು ವರ್ತ್ ಅನ್ನಿಸ್ತು. ಹಾಗೆ ಇದು ಗ್ರೀನ್ ಕಲರ್ ಸ್ಯಾರಿ ಮತ್ತು ಇದು ವೈಟ್ ಕಲರ್ ಬ್ಲೌಸ್ ಕೊಟ್ಟಿದ್ದಾರೆ. ಇದು ಚುಮ್ಕಿ ಚುಮ್ಕಿ ಥರ ಇದೆಯಲ್ಲ, ಇದು ಹೋಗೋದಿಲ್ಲ ವಾಶ್ ಮಾಡಿದ್ರು ಕೂಡ. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ಆ್ಯಂಡ್ ಇದು ಬ್ಲೌಸ್ ವೈಟ್ ಕಲರ್ ಬ್ಲೌಸ್ ಆಗಿರೋದ್ರಿಂದ ಇದು ಗ್ರೀನ್ಗೆ ಆಪೋಸಿಟ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಬೇರೆ ಸ್ಯಾರಿಗಳಿಗೂ ಕೂಡ ಅದು ಮ್ಯಾಚ್ ಮಾಡ್ಕೊಳ್ಬೋದು. ಅದು flipkartಲ್ಲಿ ಬುಕ್ ಮಾಡಿರೋದು. ಹಾಗೆ ಹಾಗೆ ಒಂದು ಮರೂನ್ ಕಲರು ಬ್ಲೌಸ್ ಪೀಸ್ನ ಬುಕ್ ಮಾಡಿದ್ದೆ. ಇದು meeshoದಲ್ಲಿ ಬುಕ್ ಮಾಡಿದ್ದಿದ್ದು. ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಬುಕ್ ಮಾಡಿದ ಇಷ್ಟು ಪ್ರಾಡಕ್ಟಲ್ಲಿ ನನಗೆ ತುಂಬಾ ಪರ್ಸ್ನಲಿ ಇಷ್ಟ ಆಗಿದ್ದಂಥದ್ದು ಈ ಪ್ರಾಡಕ್ಟು. ಏಕೆಂದರೆ ಇದು ಹೇಗಿರುತ್ತೋ ಏನೋ ಅನ್ನೋದಕ್ಕೋಸ್ಕರ ನಾನು ಡೌಟಲ್ಲಿ ಬುಕ್ ಮಾಡಿದ್ದೆ. ಮತ್ತು ಕಡಿಮೆ ಕ್ವಾಲಿಟಿದೇ ಮಾಡಿದ್ದೆ. ಫಸ್ಟು ನೋಡೋಣ ತೊಗೊಂಡು ಚೆನ್ನಾಗಿದೆ ವರ್ತ್ ಅನಿಸಿದ್ರೆ ಬೇಕಿದ್ದರೆ ಇನ್ನೊಂದು ಸ್ವಲ್ಪ ಆರಿ ವರ್ಕು, ಮಗ್ಗಮ್ ವರ್ಕು ಈ ಥರದ್ದೆಲ್ಲ ಚೆನ್ನಾಗಿರೋ ಬ್ಲೌಸಸ್ ಸ್ವಲ್ಪ ಕಾಸ್ಟ್ಲಿದೆ ತೊಗೊಳ್ಳೋಣ, ಫಸ್ಟು ಹೇಗಿರುತ್ತೆ ನೋಡೋಣ ಅಂದ್ಕೊಂಡು ನಾನು ಇದನ್ನು ತೊಗೊಂಡೆ. ಇದು ನನ್ನೊಂದು ರೇಷ್ಮೆ ಸೀರೆ ಇತ್ತು, ಅದು ಬ್ಲೌಸ್ ಅಷ್ಟು ನನಗೆ ಆಗ್ತಿರಲಿಲ್ಲ. ಹಾಗಾಗಿ ಆ ಸೀರೆಗೆ ಮ್ಯಾಚ್ ಮಾಡೋಕ್ಕೋಸ್ಕರ ನಾನು ಇದು ಬ್ಲೌಸ್ ಪೀಸ್ ತರಿಸಿದ್ದೆ. ಇದು ಮರೂನ್ ಕಲರು.
ಮರೂನ್ ಲೈಟ್ ಏನಿಲ್ಲ, ಡಾರ್ಕಾಗಿ ಸೀರೆ ಕರೆಕ್ಟಾಗಿ ಮ್ಯಾಚ್ ಆಗ್ತಾಯಿತ್ತು. ಇದೇನಂದರೆ ಸ್ಲೀವ್ಸಿಗೂ ವರ್ಕ್ ಕೊಟ್ಟಿದ್ದಾರೆ, ಮತ್ತು ಬ್ಯಾಕ್ ಸೈಡು ಮತ್ತು ಫ್ರಂಟಿಗೆ ಒಂದು ಸೈಡ್ ವರ್ಕ್ ಬಂದಿದೆ. ತುಂಬಾ ಚೆನ್ನಾಗಿದೆ. ಒಂದು ಮೀಟ್ರ್ ಇರುತ್ತೆ. ನಾವೇನಾದರೂ ಸ್ವಲ್ಪ ದಪ್ಪ ಇರೋರು ಏನಾದರೂ ಸ್ಟಿಚ್ ಮಾಡಿಸ್ಕೊಳ್ತೀವಿ ಅಂದರೆ ಒಂದು ಅರ್ಧ ಮೀಟ್ರಷ್ಟು ಇದೇ ಮರೂನ್ ಕಲರಲ್ಲ ಅಥವಾ ನೀವು ಯಾವ ಬಟ್ಟೆ ತೊಗೊಂಡಿರ್ತೀರೋ ಅದರಲ್ಲಿ ಒಂದು ಅರ್ಧ ಮೀಟ್ರಷ್ಟು ಎಕ್ಸ್ಟ್ರಾ ಬಟ್ಟೆ ಕೊಟ್ಟರೆ ಅವರು ಹೊಲಿಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ನೀಟಾಗಿ ಹೊಲಿತಾರೆ ಮತ್ತು ಬಟ್ಟೆ ಎಲ್ಲ ಜಾಸ್ತಿ ಬಿಡ್ತಾರೆ. ಇಲ್ಲಾಂದರೆ ಏನಾಗುತ್ತೆ, ಅದು ವರ್ಕ್ ಇರುತ್ತಲ್ಲ ನೋಡಿ, ಅಲ್ಲಿ ಸ್ಪೇಸೇ ಇಲ್ಲ ಸ್ಲೀವ್ಸ್ ಹತ್ರ ಮತ್ತು ಬ್ಯಾಕ್ ಹತ್ರ ಎಲ್ಲ. ಹಾಗಾಗಿ ಒಂದು ಮೀಟ್ರು ಅಷ್ಟು ಸಾಕಾಗೋದಿಲ್ಲ ಡಿಸೈನ್ ಇರೋದ್ರಿಂದ, ಒಂದೊಂದು ಅರ್ಧ ಮೀಟ್ರ್ ಎಕ್ಸ್ಟ್ರಾ ಬೇಕಾಗುತ್ತೆ. ಮಾಮೂಲಿ ಸಣ್ಣ ಇರೋರ್ಗಾದರೆ ಕರೆಕ್ಟಾಗಿ ಆಗುತ್ತೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಇದನ್ನು ಬ್ಲೌಸ್ ಕೂಡ ನಾನು ಹೊಲಿಸ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಲಾಸ್ಟಲ್ಲಿ ಶೋ ಮಾಡ್ತೀನಿ ಹೇಗೆ ಕಾಣಿಸ್ತಾ ಇದೆ ಅಂತ. ನಾನು ಇದನ್ನು ವೇರ್ ಮಾಡಿದಾಗ, ಅಂದರೆ ಬ್ಲೌಸ್ ಸ್ಟಿಚ್ ಮಾಡಿಸಿ ನಾನು ವೇರ್ ಮಾಡಿದಾಗ ತುಂಬ ಜನ ಕೇಳಿದ್ರು, ಬ್ಲೌಸು ಡಿಸೈನ್ ಎಲ್ಲಿ ಮಾಡಿಸ್ದೆ, ಹೇಗೆ ಏನು ಯಾವ ಥರ ಮಾಡಿಸ್ದೆ, ತುಂಬಾ ಚೆನ್ನಾಗಿದೆ, ಹೇಗೆ ತರಿಸ್ದೆ, ತುಂಬ ತುಂಬ ಜನ ಇದ್ರ ಬಗ್ಗೆ ಬ್ಲೌಸ್ ಬಗ್ಗೆ ಕೇಳಿದ್ರು. ತುಂಬ ಜನಕ್ಕೆ ಇಷ್ಟನೂ ಆಯಿತು, ಸಖತ್ತು ಲುಕ್ ಕೊಡ್ತಾಯಿತ್ತು. ವರ್ತ್ ಅಂತಲೇ ಹೇಳ್ಬೋದು ಇದು ಪ್ರೈಸು. ಇದು ಪ್ರೈಸ್ ಬಂದು ತ್ರೀ ಹಂಡ್ರೆಡ್ ಅಷ್ಟೇ ಇದಕ್ಕೆ ಕೊಟ್ಟಿರೋ ಅಂಥದ್ದು. ನಾನು ನನ್ನ ಮಾಮೂಲಿ ಒಂದು ಸ್ಯಾರಿದು ಬ್ಲೌಸಿಗೆ ವರ್ಕ್ ಮಾಡ್ಸೋಕೆ, ಎಂಬ್ರಾಯ್ಡ್ರಿ ವರ್ಕ್ ಮಾಡ್ಸೋಕೆ ಸಿಕ್ಸ್ ಹಂಡ್ರೆಡ್ ತೊಗೊಂಡ್ರು, ಒಂದು ಬೇಸಿಕ್ ವರ್ಕೇ. ಬಟ್ ಇದು ಎಷ್ಟು ಚೆನ್ನಾಗಿ ಸ್ಲೀವ್ಸಿಗೆ ಕೊಟ್ಟಿದ್ದಾರೆ, ಬ್ಯಾಕ್ ಸೈಡು ಮತ್ತು ಸ್ಲೀವ್ಸ್ ಫ್ರಂಟ್ ಸೈಡು ಎಷ್ಟು ಚೆನ್ನಾಗಿ ವರ್ಕು, ಫುಲ್ಲು ಸ್ಲೀವಿಗೆ ಬರುತ್ತೆ ಇದು ವರ್ಕು. ಇದಕ್ಕೆ ವರ್ತ್ ಅಂತಲೇ ಅಂದ್ಕೊಳ್ತೀನಿ ನಾನು. ಮತ್ತು ಬಟ್ಟೆನೂ ಅಷ್ಟೇ ಕ್ವಾಲಿಟಿ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ. ನೋಡ್ತಾ ಇದ್ದೀರಲ್ವ, ನಾನು ಇದು ಸ್ಯಾರಿಗೆ ಇದನ್ನು ಬುಕ್ ಮಾಡಿರೋಂಥದ್ದು. ಸ್ಯಾರಿಗೂ ಮತ್ತು ಇದಕ್ಕೆ ತುಂಬ ಚೆನ್ನಾಗಿ ಸೂಟ್ ಆಗ್ತಾಯಿತ್ತು. ಹೇಳ್ಬೇಕಂದ್ರೆ ಇದು ರೇಷ್ಮೆ ಸ್ಯಾರಿ, ನನ್ನ ಮದುವೆ ಸ್ಯಾರಿ, ಅಮ್ಮ ಕೊಡಿಸಿದಂಥ ಸ್ಯಾರಿ. ಬಟ್ ಅದು ಬ್ಲೌಸ್ ಆಗ್ತಿಲ್ವಲ್ಲ ಅನ್ನೋದಕ್ಕೋಸ್ಕರ ಇದನ್ನು ಬುಕ್ ಮಾಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ರೆಡಿ ಬ್ಲೌಸಿಗೆ ತರ್ಸೋಣ ಅಂದ್ಕೊಂಡೆ, ಬಟ್ ನನ್ನ ಸಿಸ್ಟರ್ ಹೇಳಿದ್ರು ರೆಡಿ ಬ್ಲೌಸು ಕೆಲವೊಂದು ಸರಿ ಅಕ್ಕ ಫಿಟ್ಟಿಂಗ್ ಸರಿ ಇರೋದಿಲ್ಲ ಅಂತ. ಸರಿ ಅಂದ್ಬಿಟ್ಟು ನಾನು ಅದನ್ನು ಬ್ಲೌಸ್ ಪೀಸ್ ತರಿಸಿನೇ ನಾನು ಅದನ್ನು ಬುಕ್ ಮಾಡ್ಕೊಂಡಿದ್ದೆ. ತುಂಬಾ ಚೆನ್ನಾಗಿದೆ, ಆರಾಮಾಗಿ ನೀವು ಕೂಡ ಬುಕ್ ಮಾಡ್ಕೊಂಡು ತೊಗೊಳ್ಬೋದು. ಬೇಕಿದ್ದರೆ ಲಿಂಕ್ ಬೇಕಿದ್ದರೆ ನಾನು ಹಾಕಿರ್ತೀನಿ. ಇದು ಹೆಡ್ಸೆಟ್ಟು, ಇದು ಅಂತೂ ತುಂಬಾ ಚೆನ್ನಾಗಿದೆ. ಬೋಟ್ ಕಂಪ್ನಿಯ ಅಲ್ಲಿ ತೊಗೊಂಡಿರೋದು. ಇದು flipkart ಲ್ಲಿ ಬುಕ್ ಮಾಡಿರೋಂಥದ್ದು. ನನ್ನ ಹಸ್ಬೆಂಡ್ ತುಂಬ ದಿವಸದಿಂದ ಯೂಸ್ ಮಾಡ್ತಾ ಇದ್ದಾರೆ. ಕ್ವಾಲಿಟಿನೂ ತುಂಬಾ ಚೆನ್ನಾಗಿದೆ. ಸೊ ಯಾರಿಗಾದ್ರೂ ಲಿಂಕ್ ಬೇಕಂದರೆ ಖಂಡಿತ ಕೇಳಿ, ನಾನು ಶೇರ್ ಮಾಡ್ತೀನಿ. ಕೆಲವೊಂದು ಸಲ ಏನಂದರೆ ಫೇಕ್ ಕೂಡ ಇರುತ್ತೆ, ಬಟ್ ಇದು ಕ್ವಾಲಿಟಿ ವೈಸು ತುಂಬಾ ಚೆನ್ನಾಗಿದೆ. ಟೆನ್ಗೆ ಟೆನ್ ಕೊಡ್ಬೋದು ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಇದು. ಆಲ್ಮೋಸ್ಟ್ ನಾನು ತೊಗೊಂಡಿರೋಂಥ ಅಷ್ಟು ಪ್ರಾಡಕ್ಟ್ಸ್ ನಾನು honest reviews ಕೊಟ್ಟಿದ್ದೀನಿ, ಯಾವುದು ಚೆನ್ನಾಗಿದೆ ಯಾವ್ದು ಚೆನ್ನಾಗಿಲ್ಲ ಅಂತ. ಸೊ ಖಂಡಿತ ಆರಾಮ್ಸೆಯಾಗಿ ನಾನು ಹೇಳಿರೋಂಥ ಪ್ರಾಡಕ್ಟ್ಸ್ನ ಆರಾಮ್ಸೆಯಾಗಿ ತೊಗೊಳ್ಬೋದು, ವರ್ತ್. ಯಾರೆಲ್ಲ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋನ ನೋಡಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ ಅನಿಸಿದ್ರೆ ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಯಾರೆಲ್ಲ ನನ್ನ ವೀಡಿಯೋನ ಕೊನೆವರೆಗೂ ನೋಡಿದಿರಾ ಎಲ್ರಿಗೂ ಕೂಡ thank you, thank you so much. ಹಾಗೆ ನಾನು ಇದು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡಿದ್ನಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ.
ಬಟ್ ಇದು ಏನಂದರೆ ಇನ್ನೂ ಸ್ವಲ್ಪ ಸ್ಲೀವ್ಸ್ ಉದ್ದ ಬರಬೇಕಿತ್ತು, ಆದರೆ ಏನು ಮಾಡ್ತೀರ, ಅದು ಬಟ್ಟೆ ಅಷ್ಟೇ ಇರೋದು. ನೀವು ಯಾರಾದರೂ ತೊಗೊಳೋರಿದ್ರೆ ಎಲ್ಪ್ ಆಗುತ್ತೆ ಅನ್ನೋದಕ್ಕೋಸ್ಕರ ಇಷ್ಟು ಪ್ರಾಡಕ್ಟನ್ನು ನಾನು honest review ಕೊಟ್ಟಿದ್ದೀನಿ. ಹಾಗೆ ಲಾಸ್ಟ್ ಫೈನಲ್ಲು ಇದು ವೈಟ್ ಕಲರ್ ಬ್ಯಾಗು, ಇದು ಕೂಡ ತುಂಬಾ ಚೆನ್ನಾಗಿದೆ. ಇದು flipkart ಲ್ಲಿ ತೊಗೊಂಡಿರೋ ಅಂಥದ್ದು. ಇದು ಕೂಡ ಪ್ರೈಸ್ ತುಂಬ ಅಂದರೆ ತುಂಬಾ ಕಡಿಮೆ ಪ್ರೈಸು, ಓನ್ಲಿ ನೈಂಟಿ ರುಪೀಸ್ ಅಷ್ಟೇ. ಬಟ್ ತುಂಬಾ ಚೆನ್ನಾಗಿದೆ. ವೈಟ್ ಕಲರು ಸಿಂಪಲ್ಲಾಗಿದೆ, ಅಷ್ಟೊಂದೇನು ಜಿಪ್ ಆ ಥರ ಏನಿಲ್ಲ, ಇದು ಒಂದೇ ಜಿಪ್ ಇರೋ ಅಂಥದ್ದು. ಬಟ್ ಸಿಂಪಲ್ಲಾಗಿ ಎಲ್ಲಾದರೂ ಫಂಕ್ಷನ್ಗೆಲ್ಲ ಹಾಕ್ಕೊಂಡು ಹೋಗೋಕ್ಕೆ ಎಲ್ಲ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. I hope ಇವತ್ತಿನ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನನಗೆ ಗೊತ್ತಿರೋ ಅಂಥ ಒಂದಿಷ್ಟು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಎಲ್ಲಾರು ಸ್ವಲ್ಪ ಮಿಸ್ಟೇಕ್ ಆಗಿದ್ದರೆ ಸಾರಿ. ಸೊ ಯಾರೆಲ್ಲ ನನ್ನ ವಿಡಿಯೋ ಕೊನೆವರೆಗೂ ನೋಡಿದರೆ ಎಲ್ಲರೂ ಕೂಡ thank you so much.